ಪಾರ್ಟ್ 1 ಅಲ್ಲಿ ಎಷ್ಟು ಕಲೆಕ್ಷನ್ ಆಗಿರ್ಬೋದು ಅಂತ ನೀವು ನೋಡಿರ್ಬೋದು. ಪಾರ್ಟ್ 1 ಯಾರು ನೋಡಿಲ್ಲ ಅಂತ ಚೆಕ್ ಮಾಡ್ಬೋದು. ಈಗ ಪಾರ್ಟ್ 2 ನಲ್ಲಿ ನಾ ಟ್ರೇಲರ್ ಹಾಕ್ತೀನಿ, ಟ್ರೇಲರ್ ನೋಡಿ ನೀವು ತಿಳ್ಕೊಬಹುದು ನಾ ಏನ್ ಮಾಡತ್ತೇನೆ ಅಂತ. ಪಾರ್ಟ್ 2 ನಲ್ಲಿ ಟ್ರೇಲರ್ ನೋಡಿ. ಈಗ ಅಪ್ಕಮಿಂಗ್ ವಿಡಿಯೋ ಬರೋದೈತಿ, ಒನ್ ಆಫ್ the best ಐತಿ, ಎಂಟರ್ಟೈನ್ಮೆಂಟ್ ಐತಿ, ನಿಮ್ ಬೋರ್ ಆಗಲ್ಲ. ನಾ ಪಾರ್ಟ್ 2 ನಲ್ಲಿ ಎಷ್ಟು ಕಲೆಕ್ಷನ್ ಆಗೈತಿ ಇಲ್ಲ ನಿಮ್ ಡೌಟ್ ಇರುತ್ತೆ, ಅಪ್ಕಮಿಂಗ್ ವಿಡಿಯೋನಲ್ಲಿ ಬರುತ್ತೆ, ಎಲ್ಲ ಡೌಟ್ ಕ್ಲಿಯರ್ ಆಗುತ್ತೆ ಅಪ್ಕಮಿಂಗ್ ವಿಡಿಯೋನಲ್ಲಿ. ಪಾರ್ಟ್ 2 ನಲ್ಲಿ. ಪಾರ್ಟ್ 1 ಯಾರು ನೋಡಿಲ್ಲ ಅಂತ ನೋಡ್ಬೋದು. ಪಾರ್ಟ್ 2 ಯಾರು ನೋಡಿಲ್ಲ ಅಂತಂದ್ರೆ ಅಪ್ಕಮಿಂಗ್ ವಿಡಿಯೋ ಬರುತ್ತೆ ರೀಸೆಂಟ್ ಆಗಿ. ಒನ್ ಆಫ್ the best ಐತಿ, ನನ್ ಗ್ಯಾರಂಟಿ ಐತಿ, ನಿಮ್ಗೆ ಬೋರ್ ಆಗಲ್ಲ. ಕೊನೆಯಾಗಿ ವಿಡಿಯೋ ನೋಡ್ರೆ ಟೈಮ್ ವೇಸ್ಟ್ ಮಾಡಲ್ಲ, ಬರ್ರಿ ಹೋಗೋಣ.
ಗಾಯ್ಸ್, ಚೆನ್ನಾಗಿತ್ತು. Maruti Chandu vlog ಸ್ವಾಗತ. ಪ್ರೀವಿಯಸ್ ಪಾರ್ಟ್ 1 ನಲ್ಲಿ ನೋಡಬಹುದು ಅಂತಂದ್ರ ನಾ ಚಾಲೆಂಜ್ ತಗೊಂಡಿದ್ದೆ, 1 ರೂಪಾಯಿ ಐಫೋನ್ ಮಾಡ್ಬೇಕಂತ. ಪಾರ್ಟ್ 2 ನಲ್ಲಿ ಪಾರ್ಟ್ 1 ಯಾರು ನೋಡಿಲ್ಲ ಅಂತಂದ್ರೆ I button ಐತಿ, ಅಲ್ಲಿ ನೋಡ್ಬೋದು. ಪಾರ್ಟ್ 2 ನಲ್ಲಿ ಏನಂತಂದ್ರ ನಾ ಚಾಯ್ ಮಾಡ್ತೀನಿ
अभी मजा आएगा ना भिड़ो।
ಅಂತಿರ್ಬೋದು, ಚಾಯ್ ಏನಿದೆ ಚಾಯ್ ಮಾಡತ್ತಾರ ಅಂತ. ಪ್ಲಸ್ ಮತ್ತೆ ಈಗ ಪಾರ್ಟ್ 1 ನಲ್ಲಿ 260 ರೂಪಾಯಿ ಆಗಿತ್ತೆ. ಪಾರ್ಟ್ 2 ನಲ್ಲಿ ನಾವ್ ಕಲೆಕ್ಷನ್, ಟೋಟಲ್ ಕಲೆಕ್ಷನ್ ನಮ್ ಟಾರ್ಗೆಟ್ ಐತಿ 3000 ರೂಪಾಯಿ ಐತಿ. ಟಾರ್ಗೆಟ್ ಇದೀವಿ, ನೋಡುವ ಅಂತ 3000 ರೂಪಾಯಿ ಆಗುತ್ತಿಲ್ವಾ. ಪಾರ್ಟ್ 2 ನಲ್ಲಿ ಡೇ 1, ಡೇ 2, ಡೇ 3 ಮಾಡ್ತೀನಿ. ಪಾರ್ಟ್ 2 ನಲ್ಲಿ ಬರ್ತಾರೆ ಡೇ 3 ಮಟ್ಟ. ಟೈಮ್ ವೇಸ್ಟ್ ಮಾಡಲ್ಲ, ಕಲೆಕ್ಷನ್ ಎಷ್ಟಾಗುತ್ತೆ ನೋಡು ಅಂತ. ಟೈಮ್ ವೇಸ್ಟ್ ಮಾಡಲ್ಲ, ಬರೀ ಹೋಗೋಣ, ಬರೀ ಹೋಗೋಣ ಅಂತ. ಅಲ್ಲಿ ಕುಂತಾರ ಯಾರು ಹೋಗೋಣ ಕೇಳುವಂತ ಚಾ ತಗೋತಾರಂತ. ಫಸ್ಟ್ ಫಸ್ಟ್ ಒಂದ್ ರಿಜೆಕ್ಟ್ ಆಗೈತೆ. ನಾವು ಈಗ ಫಸ್ಟ್ ಫಸ್ಟ್ ನಮ್ಗೆ ಚಾಯ್ ಅಂದ್ರೆ ಫಸ್ಟ್ ಸಿಕ್ಕಾರ ಕಸ್ಟಮರ್ ಅವ್ರು ಕೊಡತ್ತೀನಿ, ಬರ್ರಿ ಅಣ್ಣ. ನಡೀತ. ಫಸ್ಟ್ ಕಸ್ಟಮರ್ ಹೇಳತ್ತಾರ 20 ರೂಪಾಯಿ ಸೇಲ್ ಮಾಡತ್ತೀನಿ.
ವಿಡಿಯೋ ಮಾಡತ್ತಾರ.
ನೋಡ್ಬೋದ ಅಂತಂದ್ರೆ ಫಸ್ಟ್ ಒಂದ್ ಚಾ ಕೊಡತ್ತೀನಿ ಅಂದಾಗ ಹೆಂಗಣ?
10 minutes later.
ಚಾ ಹೋಗೈತಿ ನಮ್ ಕಡೆಯಿಂದ. ಟೋಟಲ್ 20 ರೂಪಾಯಿ ಕಲೆಕ್ಷನ್ ಆಗೈತಿ. ಟೋಟಲ್ ಓವರ್ ಆಲ್ 40 ರೂಪಾಯಿ ಕಲೆಕ್ಷನ್ ಆಗೈತಿ.
ಹೆಜ್ಜಾರ.
ಅದೇ ನಿಮಗೂ ದಾದಾ ಈಗ ಕುಡ್ದು ಅಜ್ಜರ್ ಈಗ ಕೊಡ್ತಾರಂತ.
ಡೋಲೋ 650 ಮಾತ್ರ ಬಿಸಿ ರಾಗಿ ಹಿಟ್ಟು.
ಹೋಗೋಣಂತ. ಚಾ 10 ರೂಪಾಯಿ ಚಾ, 10 ರೂಪಾಯಿ ಚಾ ವಿಡಿಯೋ ಮಾಡತ್ತೆ. ಚಾ 10 ರೂಪಾಯಿ ಚಾ ಕುಡಿಯೋಕ್ 10 ರೂಪಾಯಿ ಚಾ ಕುಡಿತಿಲ್ಲ.
ಫ್ರೀ ಕೊಡ್ತೇನ್ರ?
ಹೆಂಗ?
ಸಕ್ರಿ ಚಾ.
ಸಕ್ರೆ ಚಾ ಐತಂತ.
ಲಿಟ್ಟಲ್ಲಿ ಎಲ್ಲರೂ ರಿಜೆಕ್ಟ್ ಮಾಡತ್ತಾರ. ಕ್ಯಾಮ್ರಾ ಮುಂದೆ ತೊಗೊಂಬಂದಂತಂದ್ರೆ ಏ ಕ್ಯಾಮ್ರಾ ತೆಗ್ಯಾಕ ಹೋಗ್ಬೇಡ ಅಂತಾರೆ, ಇಲ್ಲ ಅಲೋ ಇಲ್ಲ ಅಂತಾರೆ. ಆ ಅಂಕಲ್ ಕೇಳಿದಂತಂದ್ರೆ ನಮ್ಮ ಚಾ ಆಗೈತಿ ಅಂತಾರೆ. ಎಲ್ಲರೂ ಕೇಳಾಕತ್ತೀನಿ. ಅಲ್ಲಿ ಆಲ್ಮೋಸ್ಟ್ ಒಂದು 80% ರಿಜೆಕ್ಟ್ ಐತಿ, 20% ಅಂದ್ರೆ ಪ್ರಾಫಿಟ್ ಏನಿಲ್ಲ. ಏನಾದ್ರೂ ಚಾ ಮಾಡಿ ಏನಾದರೂ 1000 2000 ಮಟ್ಟ ತೆಗಿಬೋದು ಅಂತ ನಾ ವಿಚಾರ ಮಾಡಿ ಬಂದಿದ್ದೆ ಧಾರವಾಡಿಗೆ. ಏನೂ ಆಗಿಲ್ಲ, ಎಲ್ಲ ಬ್ಯಾಡ ಅಂತಾರೆ. ಫುಲ್ ಆಲ್ಮೋಸ್ಟ್ ಎಲ್ಲರೂ ಬೇಡ ಅಂತಂದ್ರೆ ಭಾಳ ಸ್ಟ್ರಗಲ್ ಆಗೈತಿ. ಈಗ ಪಾರ್ಟ್ 1ನಲ್ಲಿ ಭಾಳ ಸ್ಟ್ರಗಲ್ ಆಗೈತಿ. ಪಾರ್ಟ್ 1ನಲ್ಲಿ ನಾ ಚಾ ಪಾರ್ಟ್ 1 ಪಾರ್ಟ್ 2ನಲ್ಲಿನೂ ಚಾ ಮಾಡಿದ್ನಿ. ಪಾರ್ಟ್ 3ನಲ್ಲಿ ಡಿಫ್ರೆಂಟ್ ಐತಿ. ವಿಡಿಯೋನಲ್ಲಿ ಕೊನೆಯಾಗಿ ವಿಡಿಯೋ ನೋಡ್ರಿ, ಲಾಸ್ಟ್ ಮಟ್ಟ ವಿಡಿಯೋ ನೋಡ್ರಿ.
ಯಾರು ತಗೋತಿಲ್ಲ ಚಹಾ, ಟ್ರೈ ಮಾಡತ್ತೀವಿ, ಬರೀ ಹೋಗೋಣ ಅಂತ. ಮತ್ತ ಈ ಫೈನಲಿ ಒಂದ್ ಇಲ್ಲಿ ಬಂದ್ ಕೇಳಿದೆ, ಒಬ್ಬ ಅಂಕಲ್ ಕಡೆ ಚಾ ಐತ್ ಅಂತಂದ್ರ ನಾ ಕೊಡಲ್ಲ ಅಂತಂದ್ರ. ಇನ್ನೊಬ್ರ ಅಂಕಲ್ ಅನ್ನ ಕೇಳಿದೆ, ಕೊಡ ಅಂತಂದ್ರ. ಅವ್ರ ಯೂಟ್ಯೂಬ್ ಚಾನಲ್ ಕೇಳಿದ್ರ ಫಸ್ಟ್ ಕೊಡು ಅಂತ ಆತ ಚಾ. ಇಲ್ಲೂ ಚಾ ಐತಿ, ಇಲ್ಲೇ ಚಾ ಐತಿ. ಅಣ್ಣ ನೀವು ಕೊಡ ಯಾರಿಗೆ?
10 minutes later.
ಅಣ್ಣ ಚಾ ಇದೇನ್ ಯಾರು ಚಾನ ತಗೋತ್ರಿ? ಯಾರು ಹೆಂಗಿದೆ ಹಿಂಗ್ ಮಾಡಿದ್ರೆ?
ಅಲ್ಲಿ ಹೋಗಿ.
ಅಲ್ಲಿ ಹೋಗಿ ಕೇಳೋಣ ಅಂತ. ಹಾ, ಬನ್ನಿ ಚಾ ಬರೋದು ಈಗ ಹೋಗಿ. ಈಗ ಏನು ಎಲ್ಲಿಂದ ತಗೋತಾರೆ ಚಾ ಎಲ್ಲ? ಹಾ, ಒಂದ್ ರೌಂಡ್ ಹಾಕ್ತೀನಿ ಇದು.
ಬರ್ರಿ ಬರ್ರಿ ಬರ್ರಿ.
ನಾ ಚಾ ಮಾಡಿರ್ತೇವೆ. ಯಾರು ತಗೋತಿಲ್ಲ ಧಾರವಾಡನಾಗ. ಕೇಳಾಕತ್ತೀನಿ, ಎಲ್ಲ ರಿಜೆಕ್ಟ್ ಮಾಡತ್ತಾರ. ಚಾ ಚಾ ಅನ್ನತೀನಿ, ಬೇಡ ಅಂತಾರ. ಒಂದ್ ರೌಂಡ್ ಹಾಕ್ತೀನಿ, ನೋಡುವಂತ ಚಾ ತಗೋತಾರಲ್ಲ ಅಂತ. ಈ ಏನ ಜೆನ್ಸಿ ಅರ್ಬಿನಲ್ಲಿ ಚಾ ಮಾಡ್ತೀನಿ, ಅವ್ರ ರಿಯಾಕ್ಷನ್ ನೋಡೋಂತ ಬರೀ.
ಜೆನ್ಜಿ ಚಾಯ್.
ಈಗ ಆಪ್ಷನ್ ಉಳಿದಿಲ್ಲ. ಈಗ ಏನು ಮಾಡಿದೆ, ನಮ್ಮ ದೋಸ್ತಿಗೆ ನಿಲ್ಲಿಸಿ ಕ್ಯಾಮ್ರಾ ನಿಲ್ಲಿಸಿ ತಡೆಯಪ್ಪ ನಾ ಮಾರಿ ಬರ್ತೇನೆ ಅಂತಂದೆ ಚಾ. ಮತ್ತು ಹೆಂಗಾರ ಮಾಡಿ ಸೇಲ್ ಆಗ್ಬೇಕಂತ ನನ್ನ ಟಾರ್ಗೆಟ್ 3000 ಹೆಂಗಾರ ಆಗ್ಬೇಕಂತ ಹೋಗಿದ್ದೆ. ಯಾರೂ ರೆಸ್ಪಾನ್ಸು ಮಾಡಾಕತ್ತಿಲ್ಲ. ಕೇಳಾಕತ್ತೀನಿ ಚಾ ಸರ್ ತೋರಿ ಚಾ ಅಂತೀರಿ, ತೋರಿ ಅಂಕಲ್ ತೋರಿ ಅಪ್ಪ ಸಾಕಾತ್ ನನಗೆ ಕೇಳಿ ಕೇಳಿ ಕೇಳಿ. ಆಮೇಲೆ ಬೇಕ್ರಿ ಕಡೆ ಹೋದೆ, ಅಂಕಲಿಗೆ ಹೇಳಿದೆ, ಅಂಕಲ್ ಸ್ವಲ್ಪ ನೋಡ್ರಿ ಅಂಕಲ್, ನಮ್ಮ ಯೂಟ್ಯೂಬ್ ಚಾನಲ್ ಐತಿ, ನಾವು ಚಾ ಮಾರಾಕತ್ತೀವಿ, ಟಾರ್ಗೆಟ್ ಐತೆ ಅಂಕಲ್, 1 ರೂಪಾಯಿಂದ ಐಫೋನ್ ಮಾಡ್ಬೇಕಂತ ಎಲ್ಲ ಎಕ್ಸ್ಪ್ಲೇಷನ್ ಮಾಡಿದೆ. ಅಂಕಲ್ ಹೆಂಗಾರ ಮಾಡಿ ತೊಗೊಂಡ್ರೆ ಕೊಡಪ್ಪ ಅಂತ 10 ರೂಪಾಯಿ ಅಂತ.
ಯಾರು ತಗೋತಿಲ್ಲ. ಹುಬ್ಳಿಯಲ್ಲಿ ಎಲ್ಲ ನೋಡಾಕತ್ತೀವಿ, ಯಾರು ಬ್ಯಾಡ ಬ್ಯಾಡ ಅಂತಾರ, ಏನು ಗೊತ್ತಾಗ್ತಿಲ್ಲ. ಅಲ್ಲಿ ಹೋಗೋಣಂತ ಸಜ್ಜೆ ಆಗೈತಿ, 5:44 ಆಗೈತಿ. ಭಾಳ ಸ್ಟ್ರಗಲ್ ಐತಿ. ಚಾ ಮಾಡತ್ತಿ, ಸೇಲ್ ಮಾಡತ್ತಿ, ಒಟ್ಟು ಬ್ಯಾಡ ಅಂತಾರ. 10 ರೂಪಾಯಿ ತಗೋರಿಪ್ಪ, ಒಂದ್ 5 ರೂಪಾಯಿ ಪ್ರಾಫಿಟ್ ಸಿಗ್ಬೇಕಲ್ಲ, ಬೇಡ ಅಂತ ಹೆಂಗಾರ ಮಾಡಿ ಸೇಲ್ ಮಾಡುವಂತ ಬರ್ರಿ.
10 minutes later.
Maruti Chandu vlog.
normal ಹೆಂಗಲ್ಲ ಸರಿ ಮತ್ತೆ.
नहीं नहीं, क्यों? खाली चाय पीना है क्या? डायलॉग बोलना है?
बोलो, सब्सक्राइब करो, बोलो सब्सक्राइब Maruti Chandukar blog को सब्सक्राइब करो।
क्या डायलॉग? Maruti Chandu vlog subscribe.
हाँ, 1 second.
Maruti Chandu vlog subscribe.
Maruti Chandukar blog subscribe ಮಾಡ್ರಪ್ಪ, ಸ್ವಲ್ಪ ಸಪೋರ್ಟ್ ಮಾಡ್ರ ಹಂಗ ಯಾರು ತಗೋತಿಲ್ಲ.
ನಂದು ಐತಿ NKSK.
ಹಾ, ನಿಮ್ದ ಇದು ಅವ್ರದ್ದು ಚಾನಲ್ ಐತೆ.
ನಂದು ಐತಿ ಚಾನೆಲ್ NKSK. ನಮ್ಮ ಕರ್ನಾಟಕ ಸ್ವಚ್ಛ ಕರ್ನಾಟಕ.
ಓಕೆ, ಅವ್ರಿಗೂ ಸಪೋರ್ಟ್ ಮಾಡ್ರ.
10 minutes later.
ನಾ ಫೈನಲಿ ಎಷ್ಟಾಯ್ತು ಗೊತ್ತಿಲ್ಲ ಕಲೆಕ್ಷನ್. ಧಾರವಾಡನಾಗ ಬಂದು ಎಷ್ಟೇ 4:30ಗೆ ಬಂದ್ವಿ, ಕೇಳಿದೇವಿ, ಎಲ್ಲ ರಿಜೆಕ್ಟ್ ಮಾಡತ್ತಾರೆ, ಬ್ಯಾಡ ಬ್ಯಾಡ ಅಂತಾರ. ಧಾರವಾಡನ್ಯಾಗ ಒಂದ್ ಸ್ವಲ್ಪ ಟ್ರೈ ಮಾಡಿದ್ವಿ. ಡೇ 1 ಇದೆ, ಡೇ 2 ನೋಡೋಣ ಅಂತ. ಡೇ 2 ಎಷ್ಟು ಕಲೆಕ್ಷನ್ ಆಗಿದೆ ಅಂತ. ಡೇ 1 ಎಷ್ಟು ಕಲೆಕ್ಷನ್ ಇರಲಿಲ್ಲ. ಟೋಟಲ್ ಡೇ 3 ನಲ್ಲಿ ಹೇಳ್ತೇವೆ ಎಷ್ಟು ಕಲೆಕ್ಷನ್ ಆಗಿದೆ ಅಂತ. ಅಟ್ಲೀಸ್ಟ್ ಒಂದು ನನ್ನ 100 ರೂಪಾಯಿ ಮಟ್ಟ ಹೋಗಿಲ್ಲ. I think ಕಡಿಮೆ ಆಗೈತಿ, 100 ರೂಪಾಯಿ ಒಳಗನ ಆಗೈತಿ. ಎಲ್ಲ ರಿಜೆಕ್ಟ್ ಕೇಳತ್ತಾರ. ಡೇ 2 ನೋಡೋ ಅಂತ, ಅವ್ರ ರಿಯಾಕ್ಷನ್ ನೋಡೋ ಅಂತ, ಕಲೆಕ್ಷನ್ ಆಗೈತಿ ನೋಡೋ ಅಂತ, ಹುಬ್ಳಿನ ಮಾಡೋ ಅಂತ. ಡೇ 2 ನಲ್ಲಿ ನಾವು ಸಿಗೋದಂತ. ಬಾಯ್.
ನಿಂದ್ರಾಗ ಮಳೆ ನೋಡ್ಬೋದು, ಮಳೆ ಭಾಳ ಐತಿ. ಅವನವ್ನು ಕಂಟಿನ್ಯೂ ಮಳೆ ಐತಿ. ನವನಗರ್ನಾಗ ಕಂಟಿನ್ಯೂ ಹೊಡಾಕತೈತಿ ಮಳೆ. ನಿಂತು ನಿಂತು ಸಾಕತ್ತ, 20 ನಿಮಿಷ ಆತ್ ನಿಂತು. ಏನಾದರೂ ಕಡಿಮೆ ಆಗ್ತೈತೆ ನಾ ಮಾಡೀನಿ, ಮಳಿನ ನಿಂದ್ರಾಗತ್ತಿಲ್ಲ. ಈಗ ಧಾರವಾಡನಲ್ಲಿ ನಾ ಚಹಾ ಮಾರಿದ್ದೆ, ಸೇಲ್ ಮಾಡಿದ್ದೆ. ಅಪ್ರೂಪ ಏನು ಅಪ್ರೂಪ ತೊಗೋತಾರ, ಒಂದೊಂದು ರಿಜೆಕ್ಟ್ ಮಾಡತ್ತಾರ.
ಓಕೆ, ಹೋಗೋಣ, ಟೈಮ್ ಆಗೈತಿ, ಮಳೆ ಒಂದ್ ಬರತೈತಿ, ಬರ್ರಿ ಹೋಗೋಣ.
ಆಲ್ಮೋಸ್ಟ್ ಒಂದು 80 ಮಂದಿ ರಿಜೆಕ್ಟ್ ಮಾಡ್ಯಾರ, ಯಾರೂ ತೊಗೋತಿಲ್ಲ. ಹುಬ್ಳಿನಲ್ಲಿ ನಂದ್ರೆ ಹುಬ್ಳಿನಲ್ಲಿ ಹೋಗಿ ಸೇಲ್ ಮಾಡ್ಬೇಕಂತ ನಂದು ವಿಚಾರ ಇತ್ತು. ಹೋದೆ ಹುಬ್ಳಿನಲ್ಲಿ ಎಷ್ಟು ಕಲೆಕ್ಷನ್ ಆಗಿತ್ತು ಈ ವಿಡಿಯೋನಲ್ಲಿ ಹೇಳ್ತೀನಂತ. ಟೋಟಲ್ ಕಲೆಕ್ಷನ್ ಎಷ್ಟು ಐತಿ ಎಷ್ಟಿಲ್ಲ ಚಾ ಮಾರೆ ಹುಬ್ಳಿನಲ್ಲಿ. ಈ ಡೇ 2 ಇದೆ, ಡೇ 3ನಲ್ಲಿ ಏನು ಪ್ಲ್ಯಾನಿಂಗ್ ಐತಿ ಹೇಳ್ತೀನಂತ. ಕೊನೆಗೆ ವಿಡಿಯೋ ನೋಡ್ರಿ.
ಈ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡ್ರೆ 1000 ರೀಚ್ ಆಗ್ಬೇಕಾ. ನಿಮ್ಮ ಸಪೋರ್ಟ್ ಇರಲಿ. ನೋಡ್ತಿದ್ ವಿಡಿಯೋ ಸಬ್ಸ್ಕ್ರೈಬ್ ಮಾಡಲ್ಲ, ಸಪೋರ್ಟ್ ಮಾಡ್ರೆ, ಸಬ್ಸ್ಕ್ರೈಬ್ ಮಾಡಿ.
ಗೈಸ್, ಎಲ್ಲ ಚೆನ್ನಾಗಿದ್ರ. ಪಾರ್ಟ್ 1 ನೋಡ್ಬೋದು ಅಂತ ಚಾ ಮಾಡಿದೆ. ಈಗ ಪಾರ್ಟ್ 2 ಐತಿ. ಪಾರ್ಟ್ 1 ನಲ್ಲಿ ನಾವು ಧಾರವಾಡದಲ್ಲಿ ನಾವು ಜುಬ್ಲಿ ಸರ್ಕಲ್ ಹೋದ್ವಿ. ಟೋಟಲ್ ಕಲೆಕ್ಷನ್ 80 ರೂಪಾಯಿ ಆಗೈತಿ. ಭಾಳ ನಂದು ಇದು ಹಾಲ್ ಚಾರ್ಜ್ ತೆಗ್ದಿಲ್ಲ, 80 ರೂಪಾಯಿ ಲಿಟಲ್ ಅಂತೀನಿ. ಭಾಳ ಕಡಿಮೆ ಆಗೈತಿ ಕಲೆಕ್ಷನ್. ಈಗ ನಾವು ಧಾರವಾಡ ಈಗ ಹುಬ್ಳಿನಲ್ಲಿ ಇದೀವಿ. ಹುಬ್ಳಿನಲ್ಲಿ ಭಾಳ ಮಳೆ ಐತಿ. ಅದ್ರಾಗ ಬಂದೆ, ಚಾ ಮಾಡ್ಕೊಂಡ್ ಬಂದೆ. ಈಗ ಇಷ್ಟು ಗ್ಲಾಸ್ ಅದಾವ. I think ಇದು 30 ಇರ್ಬೋದು, 30 40 ಇರ್ಬೋದು ಗ್ಲಾಸ್. ಇಷ್ಟು ಹೆಂಗ ಮಾಡಿದ್ರೆ ಸೇಲ್ ಮಾಡ್ಬೇಕ. 10 20 30 ಬಂತಂದ್ರೆ ಸೇಲ್ ಮಾಡ್ತೀನಿ. ನನ್ನ ಕಲೆಕ್ಷನ್ ಟೋಟಲ್ ಟಾರ್ಗೆಟ್ 3000 ರೂಪಾಯಿ ಐತಿ.
ಪಾರ್ಟ್ ಡೇ 2 ಐತಿ, ನೋಡೋಣ ಅಂತ ಎಷ್ಟು ಹೋಗ್ತೈತಿ ಎಷ್ಟು ನೋಡೋಣ ಅಂತ. ಟೈಮ್ ವೇಸ್ಟ್ ಮಾಡಲ್ಲ. ಈಗ ನಾವು ಮೊದಲು ನಾವು ಇಲ್ಲೇ ಬಂದಿದ್ವಿ. ಫಸ್ಟ್ ಫಸ್ಟ್ ಬಂದ್ ಅನ್ನ ಕಡೆ ಕೇಳಿದ್ವಿ, ಅಲ್ಲಿ ಹೋಗೋಣ ಅಂತ ತಗೋತಾರ ನೋಡೋಣ ಅಂತ ಕೇಳೋಣ ಅಂತ. ಟೈಮ್ ವೇಸ್ಟ್ ಮಾಡಲ್ಲ, ಬರ್ರಿ ಹೋಗೋಣ.
ಈ ಪಾರ್ಟ್ 1 ರಿಕ್ಯಾಪ್ ಮಾಡತ್ತೀನಿ, ಇದು ಪಾರ್ಟ್ 2 ಅದ. ಚಾ ಮಾಡತ್ತೀನಿ. ಚಾ ಮಾಡಿ ನೀವು ಅಂತಿರ್ಬೋದು ಯಾಕೆ ಫಾಸ್ಟ್ ಫಾರ್ವರ್ಡ್ ಮಾಡಬೋದು ಅಂತಂದು. ಅದ ರೀಕ್ಯಾಪ್ ಮಾಡಾಕತ್ತೀನಿ ಅಷ್ಟೇ, ಮತ್ತು ವಾಯ್ಸ್ ಓವರ್ ಕೊಡತ್ತೀನಿ. ಈಗ ಪಾರ್ಟ್ 2ನಲ್ಲಿ ನಾ ಚಾ ಮಾರಿದೆ ಹುಬ್ಳಿನಲ್ಲಿ. ಅಂತ ಏನನ್ಲಿ ನಿಮ್ಗೆ, ದುನಿಯಾದ ಮಳೆ ಐತಿ, ಕಂಟಿನ್ಯೂ ರಚ್ಚ ಹೊಡ್ಯಾಕತ್ತೈತಿ ಮಳೆ. ಹೋದು ಬರಾಕತ್ತೈತಿ ಅಲ್ಲಿ ಪೂರಾ. ಹೆಂಗಾರ ಮಾಡಿ ಚಾ ಮಾರಿದೆ, ಸೇಲ್ ಆಗೈತಿ, ಒಂದೊಂದು ಸೇಲ್ ಆಗಿಲ್ಲ. ಪಾರ್ಟ್ 3ನಲ್ಲಿ ಅಪ್ಕಮಿಂಗ್ ವಿಡಿಯೋನಲ್ಲಿ ಬರುತ್ತೆ. ಅಪ್ಕಮಿಂಗ್ ವಿಡಿಯೋನಲ್ಲಿ ಸ್ವಲ್ಪ ಐಡಿಯಾ ಇದ್ರೆ ಐಡಿಯಾ ಕೊಡ್ರೆ. Upcoming video one of the best ಐತಿ. ಪಾರ್ಟ್ 3ನಲ್ಲಿ ಡೇ 3 ಹಾಕ್ತೀನಿ ಅಂತ ಮರ್ಯಾಕೆ ಹೋಗ್ಬೇಡ. ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಆನ್ ಮಾಡು.
ಶಂಕರ್ ಬೈ ಕೊಡತ್ತಾರ. ಶಂಕರ್ ಬೈ ಒಂದ್ 10 ರೂಪಾಯಿ ಕೊಟ್ಟಾರ.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up,